ಮೇಡಮ್, ಇವತ್ತು ಕ್ಯಾನ್ಸರ್ ಜಾಗೃತಿ ಜಾಥಾ ಮಾಡಿದ್ದೀರಾ SVIT ಸಹಯೋಗದಲ್ಲಿ, ಅಂತಂದ್ರೆ ತಮ್ಮ ಅನಿಸಿಕೆ.
ನನ್ನ ಹೆಸರು ಜಾನಕಿ ಮಹೇಶ್, ಸೆಕ್ರೆಟ್ರಿ ವುಮೆನ್ ಪವರ್ ಆರ್ಗನೈಸೇಷನ್ನಿಂದ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು ನಮಗೆಲ್ಲರಿಗೂ ಖುಷಿಯಾಗಿದೆ. ಇದು ಆರಂಭ. ಕ್ಯಾನ್ಸರ್ ಅನ್ನೋದು ಈಗ ಪ್ರತಿಯೊಂದು ಕಡೆ ಹರಡ್ತಾ ಇದೆ. ಹುಟ್ಟೋ ಮಗುವಿಂದ ಹಿಡಿದು ವಯಸ್ಸಾದವ್ರವರೆಗೂ ಇದು ಹರಡ್ತಾ ಇದೆ. ಕಾರಣ ನಾವು ಬಳಸ್ತಾ ಇರೋ ಪ್ಲಾಸ್ಟಿಕ್ ಪೇಪರ್ಸು, ನಾವು ಕುಡಿತಿರೋ ಕಾಫಿ ಲೋಟಗಳು, ಕಾಫಿ ಲೋಟ, ಪ್ಲಾಸ್ಟಿಕ್ ಕಾಫಿ ಲೋಟ, ಪೇಪರ್ ಪ್ಲೇಟ್ಸು, ಪೇಪರ್ ಲೋಟ, ಇದೆಲ್ಲದರಿಂದನೂ ಕ್ಯಾನ್ಸರ್ ಹರಡುತ್ತೆ. ಅದು ಯಾಕೆ ಅಂತ ಹೇಳಿದ್ರೆ, ಆ ಪೇಪರ್ ಲೋಟದಲ್ಲಿ ತಣ್ಣೀರು ಹಾಕಿದ್ರೆ ಪರವಾಗಿಲ್ಲ, ಬಿಸಿ ನೀರು ಹಾಕಿದ ತಕ್ಷಣ ಅದು ಕನ್ವರ್ಟ್ ಆಗಿ ಕ್ಯಾನ್ಸರ್ಗೆ ಕ್ರಿಮಿಯ ಕನ್ವರ್ಟ್ ಆಗಿ ನಮ್ಗೆ ಅದು ಹೊಟ್ಟೆಲಿ ಸೇರ್ತಾ ಇದೆ. ಇದರಿಂದ ಎಲ್ಲರಿಗೂ ಅದು ಜಾಗೃತಿ ಮೂಡಿಸ್ಬೇಕು ಅನ್ನೋದು ನಮ್ಮಿದು. ಪ್ಲಾಸ್ಟಿಕ್ಕು ಮತ್ತು ಗರ್ಭಕೋಶ ಕ್ಯಾನ್ಸರ್ ಇರ್ಬೋದು. ಯಾಕಂದರೆ ಮಹಿಳೆಯರಲ್ಲಿ ಈಗ ಹೆಚ್ಚು ಯಾರೇ ನೋಡಿ 40 ವರ್ಷ 45 ವರ್ಷ ಆಗಿದೆ ಅಂತ ಹೇಳಿದ ತಕ್ಷಣ ಅವ್ರಿಗೆ ಗರ್ಭಕೋಶದ ಕ್ಯಾನ್ಸರ್ ಇದಾಗ್ತಾಯಿದೆ. ಯಾಕೆಂದರೆ ನಮ್ಮ ಒಂದು ಜೀವನ ಶೈಲಿ ಆ ಥರ ಆಗಿದೆ. ಮೊದಲಾದರೆ ನಾವು ಎಲ್ಲ ಕಡೆ ಕಷ್ಟಪಟ್ಟು ಎಲ್ಲ ಇದು ಮಾಡ್ತಾಯಿದ್ವಿ. ಈಗ ನಮ್ಮ ಕಷ್ಟದಲ್ಲಿ ಏನಾಗಿದೆ, ಸೋಂಬೇರಿತನೂ ಸೇರಿಕೊಂಡಿದೆ. ಜೊತೆಗೆ ನಾವು ಎಲ್ಲ ಸುಖ ಇದು ಮಾಡಬೇಕು ಅಂತ ಹೇಳಿ ನಾವು ಸುಗಮವಾದ ದಾರಿ ಹುಡುಕ್ಕೊಳ್ತಾ ನಾವು ಅದರಲ್ಲೇ ನಾವು ಎಲ್ಲ ಕಾಯಿಲೆಗಳನ್ನು ನಾವು ಇದು ಮಾಡ್ಕೊಳ್ತಾ ಇದ್ದೀವಿ. ಅದ್ರ ಬಗ್ಗೆ ಅವರೇ ಅವೇರ್ನೆಸ್ ಮೂಡಿಸ್ಬೇಕು ಅನ್ನೋದು ನಮ್ಮ ಒಂದು ಸಂಸ್ಥೆಯ ಉದ್ದೇಶ ಆಗಿತ್ತು. ಅದರಿಂದ ಸಾಯಿ ವಿದ್ಯಾಸಂಸ್ಥೆಯಿಂದ ಮತ್ತು ವುಮೆನ್ ಪವರ್ ಆರ್ಗನೈಸೇಷನ್ನಿಂದ ಇವತ್ತು ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡು ಎಲ್ಲ ಕಡೆ ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ತಾ ಇದ್ದೀವಿ ಸರ್. ನಮಸ್ತೆ.
Right ma'am, thank.